ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರವಣಿಗೆಯಲ್ಲಿ ಭಾಗವಹಿಸಲು ಮಂಡ್ಯ ನಗರಕ್ಕೆ ತೆರಳಿದ ಕೃಷ್ಣಾಪುರದ ಊರು ಮಾರಮ್ಮ ಕಲಾವಿದರ ತಂಡಕ್ಕೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ. ಹೌದು, ಮಂಡ್ಯ ನಗರದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರವಣಿಗೆಯಲ್ಲಿ ಭಾಗವಹಿಸಲು ಕೃಷ್ಣರಾಜಪೇಟೆ ತಾಲೂಕಿನ ಕೃಷ್ಣಾಪುರ ಗ್ರಾಮದಿಂದ ಹೊರಟ ಊರು ಮಾರಮ್ಮ ತಂಡದ ಕಲಾವಿದರನ್ನ ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಿಂದ ಹೃದಯ ಸ್ಪರ್ಶಿಯಾಗಿ ಬೀಳ್ಕೊಡಲಾಯಿತು. ಮಂಡ್ಯ ನಗರದಲ್ಲಿ ಸಮ್ಮೇಳನಾಧ್ಯಕ್ಷ ಗೋರು ಚನ್ನಬಸಪ್ಪ ಅವರ ಮೆರವಣಿಗೆಯಲ್ಲಿ ಭಾಗವಹಿಸಲು ತೆರಳಿದ ಸಿಂಧೋಳ್ ಜನಾಂಗದ ಕಲಾವಿದರ ತಂಡದ ನಾಯಕ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಕೃಷ್ಣರಾಜಪೇಟೆ ತಾಲೂಕಿನಿಂದ ಹೊರಟ ಏಕೈಕ ಕಲಾ ತಂಡ ಊರು ಮಾರಮ್ಮ ತಂಡವು ಸಾಂಕೇತಿಕವಾಗಿ ನೃತ್ಯ ಪ್ರದರ್ಶನ ಮಾಡಿದ ನಂತರ ಕಲಾವಿದರು ಹಾಗೂ ಹಿರಿಯರನ್ನ ಹೂಮಾಲೆ ಹಾಕಿ ಗೌರವಿಸಿ ಬೀಳ್ಕೊಟ್ಟರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಹರಿಚರಣ್ ತಿಲಕ್ ಮಾತನಾಡಿ, ನೇಪಥ್ಯಕ್ಕೆ ಸರಿದು ಕಣ್ಮರೆಯಾಗುತ್ತಿರುವ ಊರು ಮಾರಮ್ಮ ಕಲೆಯು ಕೃಷ್ಣಾಪುರ ಗ್ರಾಮದಲ್ಲಿ ಇಂದಿಗೂ ಉಳಿದಿದ್ದು ಜೀವಂತವಾಗಿದೆ. ಮೌಢ್ಯವಿಲ್ಲದ ಜನಪದ ಕಲೆಗಳನ್ನ ಉಳಿಸಿ ಬೆಳೆಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಹೇಳಿದರು. Doctor K R Neelakantha, Krishnarajpet, N K S T V four news bureau, Mandya.
ಬನ್ನಿ ಸರ್, ಮಹೇಶಣ್ಣ ಬನ್ನಿ.
ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಜನಪದೀಯವಾಗಿ ಸಾಕಷ್ಟು ಸಮೃದ್ಧವಾಗಿರತಕ್ಕಂಥ ತಾಲೂಕು. ಆದರೆ ಬಹುಶಃ ಈ ಶಿಕ್ಷಣ ದೊರೆತ ನಂತರ ನನ್ನ ಪ್ರಕಾರ ಈ ಜನಪದೀಯ ಕಲೆಗಳು ಹಿನ್ನಡೆಗೆ ಸರಿದಿದ್ದಾವೆ. ಒಂದು ಕಾಲದಲ್ಲಿ ಹಳ್ಳಿ ಹಳ್ಳಿನಲ್ಲೂ ಕೂಡ ನಾವು ಈ ಊರ್ಮಾರಿ ಇದನ್ನು ಕಾಣ್ಬೋದಾಗಿತ್ತು. ಇವತ್ತು ಕಾಣೋದೇ ಇಲ್ಲ ಅನ್ನೋಷ್ಟು ಜಾತ್ರೆಗಳಲ್ಲಿ, ಸಂತೆಗಳಲ್ಲಿ ಎಲ್ಲ ಕಡೆನೂ ಕೂಡ.
ಎಲ್ಲರಿಗೂ ನಮಸ್ಕಾರ. ನಾಳೆ ಏನು ನಮ್ಮ ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದು ಅದರ ಮೆರವಣಿಗೆಯಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಕೇರ್ಪೇಟೆ ತಾಲೂಕಿನಿಂದ ಏಕೈಕ ತಂಡ ನಮ್ಮ ಕೃಷ್ಣಾಪುರದ ಉರ್ಮಾರಮ್ಮ ಅಥವಾ ಪೆಟ್ಟಿಗೆ ಮಾರಮ್ಮ ತಂಡ, ಅಲೆಮಾರಿ ಜನಾಂಗ ನಮ್ಮ ಕೃಷ್ಣಾಪುರದಲ್ಲಿ ಏನು ವಾಸವಾಗಿದ್ದಾರೆ, ಆಂಧ್ರದಿಂದ ಬಂದವರು, ಭಾಳ ಸುಮಾರು ಅಲೆ ನೂರು ವರ್ಷಗಳಿಂದ ಅಲೆ ಇಲ್ಲೇ ವಾಸವಾಗಿದ್ದಾರೆ.
ಅಲೆಮಾರಿ. ಒಂದು ಐವತ್ತು.
ಭಾಳ ಹಿಂದೆ ನಾವು ಬಾಲ್ಯದಲ್ಲೆಲ್ಲ ನೋಡ್ತಾ ಇದ್ದೋ, ಹಳ್ಳಹಳ್ಳಿ ಮೇಲೆಲ್ಲ ಬರ್ತಾಯಿದ್ರು. ಆದರೆ ಇತ್ತೀಚೆಗೆ ಈ ಇದರ ಬಗ್ಗೆ ಸರಿಯಾದಂಥ ಮಾಹಿತಿ ಅಥವಾ ಸವಲತ್ತುಗಳಿಲ್ಲದ ಕಾರಣ ಈ ಅಪರೂಪದ ಕಲೆ ಸಂಪೂರ್ಣ ಮರೆತೇ ಹೋಗ್ಬಿಟ್ಟಿದೆ.